ಮುಂದೆ ಇಡೋದಕ್ಕೆ ತುಂಬ ಹೆಮ್ಮೆ ಅನಿಸ್ತದೆ. ಹಲವಾರು ವಿಧಾಯಕ ಕಾರ್ಯಕ್ರಮಗಳನ್ನು ಸಂಯೋಜಿಸ್ತಾ ಸಾಹಿತ್ಯ, ಸಂಸ್ಕೃತಿ, ನಾಟಕ, ರಂಗಭೂಮಿ ಮುಂತಾದ ಕಲಾ ಪ್ರಕಾರಗಳನ್ನು ಜೀವಂತವಾಗಿ ಇಡುವಲ್ಲಿ ಶ್ರಮವಹಿಸ್ತಾ ಇರುವ ಉಭಯ ಸಂಘಟನೆಗಳು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇಲ್ಲಿ ಪರಿಸರಕ್ಕೆ ಸಂಬಂಧಪಟ್ಟ ಎರಡು ಗೋಷ್ಠಿಗಳು ನಡೀಲಿಕ್ಕಿದ್ದಾವೆ. ಶಿವಾನಂದ್ ಕಳವೆಯವರು ಹಾಗೂ ಶ್ರೀ ಡಾಕ್ಟರ್ ಕೇಶವ್ ಕೂರ್ಸೆಯವರು 20-20 ನಿಮಿಷಗಳ ಕಾಲ ತಮ್ಮ ಚಿಂತನೆಗಳನ್ನು ಪರಿಸರಕ್ಕೆ ಸಂಬಂಧಪಟ್ಟು ಹಂಚಿಕೊಳ್ಳಿಕ್ಕಿದ್ದಾರೆ. ಆ ತರುವಾಯ ನಮ್ಮ ಭಾಗದಲ್ಲಿ IFS ಪರೀಕ್ಷೆಯನ್ನು ಪಾಸ್ ಮಾಡಿ ಆ ಮೂಲಕ ರಾಷ್ಟ್ರ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂತಹ ನನ್ನ ವಿದ್ಯಾರ್ಥಿ, ನಮ್ಮ ತಾಲೂಕಿನ ಹೆಮ್ಮೆ, ದೇಶದ ಒಂದು ಅತಿ ಮುಖ್ಯವಾದ ಹುದ್ದೆಯನ್ನು ಅಲಂಕರಿಸುವುದಕ್ಕಿರುವ ಬಾಲಕ ಅಂತ ಹೇಳಬೇಕು, ಅವರಿಗೆ ಅಭಿನಂದನೆ ಸಲ್ಲಿಸುವ ಕ್ಷಣವನ್ನು ನಾವು ಎದುರುಗೊಳ್ತಾ ಇದ್ದೇವೆ. ಆ ನಂತರ ವೇದಿಕೆಯಲ್ಲಿ ಇರುವ ಎಲ್ಲ ಗಣ್ಯರು ಸಂಘಟಕರ ಕೋರಿಕೆಯಂತೆ ಹಾಗೂ ಮುನ್ಸೂಚನೆಯಂತೆ 5-5 ನಿಮಿಷಗಳ ಕಾಲ ತಮ್ಮ ಚಿಂತನೆಗಳನ್ನು ಹಂಚಿಕೊಳ್ಳೋಕ್ಕಿದ್ದಾರೆ. ಈ ಎಲ್ಲ ಕಾರ್ಯಕ್ರಮ ನಡೆದ ಮೇಲೆ ಅಭಿಮಾನಿಗಳು ಮತ್ತು ಸುಚೇತ್ ಅವರಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಅಂತ ಸಿದ್ಧತೆ ಮಾಡಿಕೊಂಡವರು ಅವರಿಗೆ ಒಂದು ಹಾರ ಇತ್ಯಾದಿ ಅರ್ಪಿಸೋದಕ್ಕೆ ಅವಕಾಶವನ್ನು ಕಲ್ಪಿಸ್ತೇವೆ. ಆ ನಂತರ ಕಾರ್ಯಕ್ರಮವನ್ನು ಅಲ್ಲಿಗೆ ಸಮಾಪನೆಗೊಳಿಸ್ತೇವೆ. ಇದು ಒಟ್ಟು ಕಾರ್ಯಕ್ರಮದ ಮುನ್ನೋಟ. ಈ ಕಾರ್ಯಕ್ರಮವನ್ನು ಸಂಯೋಜಿಸುವಲ್ಲಿ ಶ್ರಮವಹಿಸಿದ ಹಾಗೂ ಈ ಕಾರ್ಯಕ್ರಮದ ಪೂರ್ವ ಸೂಚನೆ ಸಿದ್ಧತೆಗಳನ್ನೆಲ್ಲ ಸಿದ್ಧ ಮಾಡಿಕೊಟ್ಟಂತಹ ಪತ್ರಿಕಾ ಕ್ಷೇತ್ರದಲ್ಲಿ ತಮ್ಮದೇ ಆದ ಸಾಧನೆ ಮಾಡುತ್ತಾ Yellapur ತಾಲೂಕಿನ ಪತ್ರಿಕಾ ಬಳಗದ ಒಂದು ವಿಶಿಷ್ಟ ಶಕ್ತಿಯಾಗಿ ಕೆಲಸ ಮಾಡ್ತಾ ಇರುವ Narasimha Satoddi ಸ್ವಾಗತ ಮತ್ತು ಪ್ರಸ್ತಾವನೆಯನ್ನು ನಿರ್ವಹಿಸಿಕೊಡಬೇಕು ಅಂತ ವಿನಂತಿಸಿಕೊಳ್ತೇನೆ.
ಆನೋಭದ್ರ ಕೃತೋಯಂತು ವಿಶ್ವತಃ. ಜಗತ್ತಿನ ಶ್ರೇಷ್ಠ ವಿಚಾರಗಳು ಎಲ್ಲೆಡೆಯಿಂದ ಹರಿದು ಬರಲಿ. ಎಲ್ರಿಗೂ ನಮಸ್ಕಾರ. ಒಂದು ವಿಶೇಷವಾದ ಮತ್ತು ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಇವತ್ತಿಲ್ಲಿ ಸೇರಿದ್ದೇವೆ. ರಂಗಸಮೂಹ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ನ ಒಟ್ಟಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವಿವತ್ತಿಲ್ಲಿ ಹಮ್ಮಿಕೊಂಡಿದ್ದೇವೆ. ಇದು ನಮಗೆಲ್ಲ ತಿಳಿದ ಹಾಗೆ ಇಲ್ಲಿ ವಿಚಾರಗೋಷ್ಠಿ ಜೊತೆಗೆ ಅಭಿನಂದನೆ ಇವು ಒಂದಕ್ಕೊಂದು ಏನು ಸಂಬಂಧ ಎನ್ನುವಂಥ ಒಂದು ಪ್ರಶ್ನೆಯೂ ಕುತೂಹಲವೂ ಕೂಡ ತಮ್ಮಲ್ಲಿರ್ಬೋದು. ಆದರೆ ನಾನಿಲ್ಲಿ ಭಾಳ ಅದನ್ನು ಉದ್ದುದ್ದವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಸ್ವಲ್ಪವನ್ನು ನಾನು ತಮ್ಮ ಮುಂದೆ, ಕೆಲವು ಹೊಸಬರಿದ್ದಾರೆ, ಅವ್ರ ಮುಂದೆ ಹೇಳ್ಕೊಳ್ಳದಿದ್ದರೆ ಭಾಳ ನನಗೆ ನೋವಾಗ್ತದೆ.
ಈ ಕಾರ್ಯಕ್ರಮವನ್ನು ನಾವು ಯಾವತ್ತೂ ಒಂದು ದಿವಸ ಸಹನಾ ನಾಗರಿಕ ಸೇವೆಯ ಪರೀಕ್ಷೆಯನ್ನು ಮುಗಿಸಿ ನಮ್ಮ ತಾಲೂಕಿನ ಹೆಮ್ಮೆ ಆದಾಗ ನಾವು ಮಾಡಬೇಕು ಅಂದ್ಕೊಂಡಿದ್ವಿ. ಆವಾಗ ಸಾಹಿತ್ಯ ಪರಿಷತ್ನಲ್ಲರೂ ಕೂಡ ಮಾಡಿದರು, ಅನೇಕರು ಕೂಡ ಮಾಡಿದರು. ನಾವು ಮಾಡಬೇಕು ಅಂದ್ಕೊಂಡು ಕೆಲವು ಸಂದರ್ಭದಲ್ಲಿ ಆರ್.ಎಂ. ಭಟ್ರ ಹತ್ರ ನಾನು ಪ್ರಸ್ತಾಪವನ್ನು ಮಾಡಿದಾಗ ಮಾಡ್ತಾ ಮಾಡ್ತಾ ಹಾಗೆ ಅವಳಿಗೂ ರಜೆಯೂ ಸಿಗಲಿಲ್ಲ, ಸಮಯ ಕಳೆದೋಯಿತು. ನಂತರ ಪರಿಸ್ಥಿತಿ ಏನಾಯಿತು ಹೇಳೋದು ನಮಗೆಲ್ಲ ಗೊತ್ತಿದೆ. ಆ ನಂತರ 3-4 ವರ್ಷ ನಮ್ಮ ಯಾರತ್ರ ಕೂಡ ಆ ಬಗ್ಗೆ ಗಮನ ಹರಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದೇನೇ ಇದ್ದರೂ ಒಂದು ಕುಟುಂಬದಲ್ಲಿ ಅಕ್ಕ ತಮ್ಮ ಒಂದು ನಮ್ಮ ತಾಲೂಕಿನ ಹೆಮ್ಮೆಯನ್ನು ರಾಷ್ಟ್ರ ಮಟ್ಟದವರೆಗೆ ಒಯ್ಯುವಂಥ ಕೆಲಸವನ್ನು ಮಾಡಿದ್ದು ನಮ್ಮ ತಾಲೂಕಿನಲ್ಲಿ ಬಹುಶಃ ಇದೊಂದು ಅಪರೂಪವಾದಂಥದ್ದು, ಒಂದು ವಿಶೇಷವಾದಂಥ ಸಂಗತಿ. ಆ ಸಂಗತಿಗೋಸ್ಕರ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಹೇಳುವಂಥ ಒಂದು ಉತ್ಸುಕತೆ ನನ್ನಲ್ಲಿ ಮೂಡಿಕೊಂಡು ನಾನು ಅವರ ಬಳಿ ಪ್ರಸ್ತಾಪವನ್ನು ಇಟ್ಟಿದ್ದೆ. ಆದರೆ ಈ ನಾಳೆ ಬೆಳಗಾದರೆ ಸುಚೇತನಿಗೆ ಡೆಹ್ರಾಡೂನಲ್ಲಿ ಇರಬೇಕು, ಇಂಥ ಒಂದು ಸಂಗತಿಯ ಮಧ್ಯೆ ಅದನ್ನು ಜೋಡಿಸೋದು ಕೂಡ ತುಂಬ ಕಷ್ಟ. ಆದರೆ ಅದನ್ನು ನಾವು ಒಂದು 2 ತಿಂಗಳ ಮಧ್ಯೆ ಜೋಡಿಸ್ಕೊಂಡು ಈ ಹಂತಕ್ಕೆ ಇವತ್ತು ನಾವೆಲ್ಲ ಬಂದಿದ್ದೇವೆ. ವಿಶೇಷವಾಗಿ ಈ ಕಾರ್ಯಕ್ರಮ ಮಾಡಬೇಕು ಅನ್ನುವಂಥದ್ದು ನನ್ನ ತುಂಬ ಒತ್ತಾಸೆ ಇತ್ತು. ಕಾರಣ ಅಷ್ಟೇ, ಅಲ್ಲಿ ಅನೇಕರಿಗೆ ಗೊತ್ತಿದೆ, ಕಳೆದ 35 ವರ್ಷಗಳಿಂದ ನಾನು ಈ ಚೇತನ ಪ್ರಿಂಟರ್ಸ್ನ ಮಾಲೀಕರು ಆರ್.ಎಂ. ಭಟ್ರ ಜೊತೆ ಬೆಳೆದು ಅವ್ರ ಜೊತೆ ದೊಡ್ಡದಾದಂಥವನು. ನಾನು ಎಲ್ಲ ಪ್ರಕ್ಕೆ ಕಾಲಿಟ್ಟಾಗ ನನಗೆಲ್ಲೂ ಏನೂ ಯಾವುದೂ ಜಾಗ ಇಲ್ಲ. ನಮಗೆ ಹೆತ್ತಪ್ಪಂದಿರ್ತಾರೆ, ಅವ್ರು ಹೊತ್ತಪ್ಪಂದಿಕ್ಕಳು. ನನಗೆ ಗಣಪತಿ ಮಾನಿಗೆದ್ದೆ ನನ್ನನ್ನು ಮುಂದೆ ಕಳಿಸಿದರು. ಆಮೇಲೆ ನಾನು ಎಲ್ಲ ಪ್ರಕ್ಕೆ ಬಂದಾಗ ನನಗೆ ಕಾಲೂರ್ಲಿಕ್ಕೆ ನಾನು 1989ರಲ್ಲಿ ನನ್ನ ಪ್ರೌಢ ಶಿಕ್ಷಣ ಮುಗಿಸಿ ಬಂದಾಗ ನನಗೇನೂ ಗೊತ್ತಿಲ್ಲ. ಆದರೆ ಅಂಥ ಒಂದು ಸಂದರ್ಭದಲ್ಲಿ ನನ್ನ ಅಪ್ಪ ಕಾಯಿ ವ್ಯಾಪಾರ ಮಾಡುವಾಗ ಅಲ್ಲೇ ಪಕ್ಕದಲ್ಲಿದ್ದ ಚೇತನಾ ಪ್ರೆಸ್ನ ಆರ್.ಎಂ. ಭಟ್ರ ಪರಿಚಯವಾಗಿ ನಾನು ಆಗ ತಾನೇ ನಾನು PUC ಹೋಗ್ತಾ ಇರುವಾಗ ಕೂಡ ನಾನು ಪತ್ರಿಕೆ ಸೇರಿಕೊಂಡೆ. ಆಗ ಆರ್.ಎಂ. ಭಟ್ರು ಕೂಡ ಮೊದಲು ಬರೀತಾ ಇದ್ದರು. ಒಟ್ಟಿಗೆ ನಮ್ಮದು ಏನೋ ಒಂದು ರೀತಿಯ ಸಂಪರ್ಕ. ನಾನು ಅವರ ಚೇತನಾ ಪ್ರೆಸ್ಸಿನ ಒಂದು ಸಣ್ಣ ಮೂಲೆಯಲ್ಲಿ ಅಂದಿಂದ ಸುಮಾರೊಂದು 3 ದಶಕಗಳ ಕಾಲ ನಾನು ಅವ್ರ ಒಟ್ಟಿಗೆ ಈ ರೀತಿಯಲ್ಲಿ ನಾನು ಹೇಗಿದ್ದೆ ಎಲ್ಲರೂ ಎಲ್ಲ ಗೊತ್ತಿದೆ. ಅದನ್ನು ನಾನು ಬಿಡಿಸಿ ಹೇಳಬೇಕಾದಿಲ್ಲ. ಬಹುಶಃ ಯಾರಿಗೂ ಈ ಅವಕಾಶ ಸಿಕ್ಕಿಲ್ಲ. ಯಲ್ಲಾಪುರದಂಥ ಒಂದು ಪೇಟೆಯಲ್ಲಿ ಬಂದಾಗ ಒಂದು ಯಾವುದೇ ಒಂದು ಸ್ಥಳ ಇಲ್ಲದಾಗ ನನ್ನನ್ನು 35 ವರ್ಷ, ಸುಮಾರು 35 ವರ್ಷ ನನ್ನನ್ನು ಆ ರೀತಿಯ ಆಶ್ರಯ ಕೊಟ್ಟು ಆ ನೆರಳನ್ನು ಕೊಟ್ಟು ಬೆಳೆಸಂಥವರು ದಿವಂಗತ ಆರ್.ಎಂ. ಭಟ್ರು. ನನ್ನನ್ನು ಸಾಹಿತ್ಯ ಪರಿಷತ್ ತಗೊಬಂದರು. ಅವ್ರ ಜೊತೆ ನಾನು ಜೊತೆ ಜೊತೆಯಾಗಿ ನಾನು ಪತ್ರಿಕೋದ್ಯಮದಲ್ಲಿ ಬೆಳೆದೆ. ನನ್ನನ್ನು ಬೇರೆ ಬೇರೆ ಸಂಗತಿಗಳಲ್ಲಿ ಕಾರ್ಯಕ್ರಮ ಕರ್ಕೊಂಡು ಹೋಗಿ ನನ್ನನ್ನು ದೊಡ್ಡವನಾಗಿ ಮಾಡಿದರು. ಬಹುಶಃ ಆ ಋಣ ನನ್ನನ್ನು ಕಾಡ್ತಾ ಇತ್ತು. ನಾನು ದೊಡ್ಡವನಾದ ಮೇಲೆ ನನಗೆ ಆರ್.ಎಂ. ಭಟ್ರ ಋಣ ನನ್ನನ್ನು ಕಾಡ್ತಾ ಇತ್ತು. ಹಾಗಾಗಿ ಇದೊಂದು ನನ್ನೊಂದು ಅವಕಾಶ ಅಂದುಕೊಂಡು ನಾನು ಈ ಕಾರ್ಯಕ್ರಮದತ್ತ ಹೆಜ್ಜೆ ಹಾಕಿದೆ. ನನಗೆ ಎಲ್ರಿಗೂ ಗೊತ್ತಿದೆ ನಾನು ಹೇಗೆ ಬೆಳೆದೆ, ಹೇಗೆ ಬಂದೆ, ಅದನ್ನು ಹೇಳಬೇಕಾಗಿಲ್ಲ. ಆದರೆ ನನ್ನ 35 ವರ್ಷಗಳಿಂದ ಕೂಡ ನನ್ನ ಒಂದು ವಿಳಾಸ ಇರೋದು ಕೇರ್ ಆಫ್ ಚೇತನಾ ಪ್ರೆಸ್ಸು.
ನನ್ನ ಮನೆ ವಿಳಾಸ ಕೂಡ ಇಲ್ಲ. ಯಾವುದೇ ನನ್ನ ಪತ್ರಿಕೋದ್ಯಮದ ಇನ್ಯಾವುದೋ ಯಾವುದೇ ಸಂಘಗಳಿದ್ದು ಕೂಡ ನನಗೆ ಟಪಾಲುಗಳು ಬರೋದು care of Chetana print press ಇವತ್ತಿಗೂ ಕೂಡ, ಇವತ್ತಿನವರೆಗೂ ಕೂಡ ಇದು ಹಾಗೇ ಇದೆ. ಅಂಥ ಒಂದು ಸಂಬಂಧವನ್ನು ಆ ಋಣದಲ್ಲಿ ನಾನು ಇದ್ದೇನೆ. ಜೊತೆಗೆ ಸಹನ ಅವಳ ಬಾಲ್ಯವನ್ನು ಕೂಡ ನಾನು ನೋಡಿದ್ದೇನೆ. ಜೊತೆಗೆ ಆ ನಂತರ ಸುಚೇತ ನಾನು ಎತ್ತಿ ಆಡಿಸಂಥ ಒಬ್ಬ ನನ್ನ ಬಾಲಕ, ನನಗೆ ತುಂಬ ಹೆಮ್ಮೆ. ಒಬ್ಬ ಹುಡುಗ, ಒಬ್ಬ ವ್ಯಕ್ತಿ ನಮ್ಮ ಎದುರಿಗೆ ಈ ರೀತಿಯಾಗಿ ಒಂದು ನಮ್ಮ ತಾಲೂಕಿನ ಒಂದು ಜಿಲ್ಲೆಯ ಗೌರವ ಹೆಚ್ಚಿಸುವಂಥ ವ್ಯಕ್ತಿ ಆಗಿದ್ದು ನನ್ನ ಕಣ್ಣು ಮುಂದೆ ಅಂತಂದರೆ ನನಗೆ ತುಂಬ ಅತ್ಯಂತ ಸಂತೋಷವಾದಂಥದ್ದು. ಆ ದೃಷ್ಟಿಯಿಂದ ನಾವು ಇವತ್ತು ರಂಗ ಸಮೂಹ ಮತ್ತು ಸಾಹಿತ್ಯ ಪರಿಷತ್ ಜೊತೆ ಈ ಕಾರ್ಯಕ್ರಮ ಜೋಡಿಸಿದ್ವಿ. ಹಿಂದೆಯೂ ಕೂಡ RM ಭಟ್ರು ನನ್ನನ್ನು ರಂಗ ಸಮೂಹದ ಜೊತೆ ಜೋಡಿಸ್ಕೊಂಡು ಆ ಮಂಚಿಕೆಯಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ದುಂಡಿ ಭಟ್ರ ಜೊತೆಯಲ್ಲಿ ಸೇರ್ಕೊಂಡು ಮಾಡಿದರು. ನನಗೆ ಆ ನೆನಪು. ಹಾಗಾಗಿ ನಾನು ದುಂಡಿ ಭಟ್ರ ಹತ್ರ ವಿನಂತಿ ಮಾಡಿಕೊಂಡೆ, ಈ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಅಂದ್ಕೊಂಡು ಹಳೆ ನೆನಪು ಮಾಡಿಕೊಂಡು ಅವರು ಮಂಚಿಕೆರೆಯಲ್ಲಿ ಮಾಡುವ ಅಂತ ಹೇಳಿದರು. ಆದರೆ ನೀವು ಮಂಚಿಕೆಯಲ್ಲಿ ಮಾಡುವಂಥ ವಿಚಾರ ಸಂಕಿರಣ ಕಾರ್ಯಕ್ರಮ ನಾವು ಎಲ್ಲ ಪಲ್ ಮಾಡ್ತೇವೆ, ನೀವು ಮಂಚಿಕೆರೆ ಭಾಗದವರೆಲ್ಲ ಇಲ್ಲಿ ಬರಬೇಕು ಅಂತ ನಾನು ಅಪೇಕ್ಷೆಯನ್ನು ಅವರು ವ್ಯಕ್ತಪಡಿಸಿದಾಗ ಅವರು ಭಾಳ ಖುಷಿಯಿಂದ ಒಪ್ಪಿಕೊಂಡು ಈ ಕಾರ್ಯಕ್ರಮ ಇಲ್ಲಿ ಮಾಡಲಿಕ್ಕೆ ಅವಕಾಶ ಕೊಟ್ಟರು. ಅದೇ ರೀತಿ ನನಗೆ ಮತ್ತೊಂದು ಸಾಥ ನಿಂತವರು ಸುಬ್ರಹ್ಮಣ್ಯರು, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು, ಕ್ರಿಯಾಶೀಲರು. ಅವರು ನಿವೃತ್ತರಾದ ಬಳಿಕ ಶಿರ್ಸಲ್ಲಿದ್ದರೂ ಕೂಡ ತನ್ನ ಚಟುವಟಿಕೆಯನ್ನು ಬಿಡದೆ ನಮ್ಮ ಜೊತೆ ಆಗಾಗ ಇಂಥ ಕಾರ್ಯಕ್ರಮ ತೊಡ್ಕೊಂಡು ನಮ್ಮನ್ನು ತೊಡಸ್ಕೊಂಡು ಆ ರೀತಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ನಾವೆಲ್ಲ ಸೇರಿ ಈ ಕಾರ್ಯಕ್ರಮಕ್ಕೆ ಒಂದು ಸಂಕಲ್ಪವನ್ನು ತೊಟ್ಟು ಇವತ್ತು ಈ ಕಾರ್ಯಕ್ರಮ ನಾವೆಲ್ಲ ಸೇರಿದ್ದೇವೆ. ನಾವೆಲ್ಲ ಸಹನನ ಬಗ್ಗೆ, ಸುಚೇತನ ಬಗ್ಗೆ ಮುಂದಿನ ಸಂದರ್ಭದಲ್ಲಿ ಎಲ್ಲರೂ ಮಾತನಾಡಲಿಕ್ಕಿದ್ದಾರೆ, ನಾವು ತಿಳ್ಕೊಳ್ಬೋದು. ಆದರೆ ಈ ಕಾರ್ಯಕ್ರಮ ಶಿವಾನಂದ ಕಳವಿಯವರನ್ನು ಮತ್ತು ಡಾಕ್ಟರ್ ಕೇಶವ ಕುರ್ಸಿಯವರನ್ನು ಕರೆದು ಒಂದು ವಿಚಾರ ಸಂಕಿರಣ ಜೊತೆಗೆ ಅಭಿನಂದನೆ ಏಕೆ ಅಂತಂದರೆ, ಇವತ್ತಿನ ಪ್ರಸ್ತುತವಂಥ ಒಂದು ಸಂದರ್ಭದಲ್ಲಿ ನಾವು ಒಂದು ಸಂದೇಶವನ್ನು ನಮ್ಮ ಜಿಲ್ಲೆಯ ಜನಕ್ಕೆ ನಮಗೆ ಕೊಡಬೇಕಾದಂಥ ಅವಶ್ಯಕತೆ ಇದೆ. ಉತ್ತರ ಕನ್ನಡ ಜಿಲ್ಲೆಯ ಬಗ್ಗೆ ನಾವು ಭಾಳ ಮತ್ತೆ ಇಲ್ಲಿ ಬಿಡಿಸಿ ಹೇಳಬೇಕಾದ ಪರಿಸ್ಥಿತಿ ಇಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಒಬ್ಬ ಅರಣ್ಯ ಸಂರಕ್ಷಣಾಧಿಕಾರಿ ಅವನು ಆ ವಿಷಯವನ್ನು ಓದಿದ್ದಾನೆ. ಜೊತೆಗೆ ಇನ್ನೊಬ್ಬಳು ಸಹನ ತನ್ನ ಪ್ರಾರಂಭದಿಂದನೂ ಕೂಡ ತನ್ನ ಪತಿಯಾದಂಥ ನಮ್ಮ ಅಶ್ವಿನ್ ಕುಮಾರ್ ಜೊತೆ ಇವತ್ತು ಅಘನಾಶಿನಿ ಒಂದು ಸಾಕ್ಷ್ಯಚಿತ್ರ ಮಾಡೋದ್ರ ಮೂಲಕ ಆ ಕೊಳ್ಳದ ಆಗುಹೋಗುಗಳ ಬಗ್ಗೆ, ಆ ಕೊಳ್ಳದ ಪರಿಸ್ಥಿತಿಯ ಬಗ್ಗೆ ಬೆಳಕು ಚೆಲ್ಲಿ ಆ ರೀತಿಯ ಪರಿಸರದ ಕಾಳಜಿಯನ್ನು ಬಳಸಿಕೊಂಡು ತಮ್ಮ ಒಂದು ವೃತ್ತಿಯಲ್ಲಿ ಮುಂದುವರೆದಿದ್ದಾರೆ. ಇಂಥ ನಮಗೆ ಅಧಿಕಾರಿಗಳು, ಇಂಥ ಮಕ್ಕಳು ನಮಗೆ ಸಿಗೋದು ಭಾಳ ಅಪರೂಪ. ಹಾಗಾಗಿ ನಾವು ಅದನ್ನು ಇದನ್ನು ಜೋಡಿಸಿದಾಗ ಜನಕ್ಕೆ ಒಂದು ಸಂದೇಶ ಹೋಗಬೇಕು. ಈ ವಿಚಾರ ಸಂಕಿರಣದ ಮೂಲಕ ಒಂದು ವಿಶಿಷ್ಟವಾದಂಥ ಸಂದೇಶ ನಮ್ಮ ಜಿಲ್ಲೆ ಇವತ್ತು ಯಾವ ರೀತಿಯ ಯೋಜನೆಗಳ ಅಥವಾ ಇನ್ಯಾವುದೋ ಒಂದು ರೀತಿಯ ಉತ್ತರ ಕನ್ನಡ ಜಿಲ್ಲೆ ಅಂತಂದರೆ ನಾವು ಮಾರಾಟಕ್ಕೆ ಇಟ್ಟಿದ್ದೇವೇನೋ, ಬಹುಶಃ ಮಾರಾಟ ಮಾಡಲಿಕ್ಕೆ ಕೊಡೋದಿಲ್ಲ ಅಂತೇಳಿ ಶಿವಾನಂದ ಕಳವಿ ಮತ್ತು ನಮ್ಮ ಡಾಕ್ಟರ್ ಕೇಶವ್ ಅವರು ಪಣ ತೊಟ್ಟಿದ್ದಾರೆ. ಹಾಗಾಗಿ ಅಂಥವರಿಂದಾಗಿ ನಾವು ಇವತ್ತು ಜಿಲ್ಲೆಯನ್ನು ಉಳಿಸ್ಕೊಳ್ತಾ ಇದ್ದೇವೆ. ಹಾಗಾಗಿ ಅವರ ಮಾತುಗಳು ಇವತ್ತು ಇಲ್ಲಿ ನಾವೊಂದು ಸ್ವಲ್ಪ ವಿಚಾರ ಸಂಕಿರಣದ ರೂಪದಲ್ಲಿ ನಾವು ಇಟ್ಟುಕೊಂಡಿದ್ದೇವೆ. ವಿಶೇಷವಾಗಿ ಇವತ್ತು ನಮ್ಮ ಜೊತೆ ಡಾಕ್ಟರ್ ಕೇಶವ್ ಕುರ್ಸೆ, ಸಸ್ಯಶಾಸ್ತ್ರಜ್ಞರು, ವಿಶೇಷವಾಗಿ ನಮ್ಮ ಜಿಲ್ಲೆಯ ಆಗುಹೋಗುಗಳ ಬಗ್ಗೆ ತಿಳುವಳಿಕೆ ಇದ್ದಂಥವರು, ಜೊತೆಗೆ ಇಲ್ಲಿಯ ಬಯೋಡೈವರ್ಸಿಟಿ ಇನ್ನು ಯಾವುದೇ ಸಂಗತಿಗಳಿದ್ದರೂ ಕೂಡ ಅದನ್ನು ಗಟ್ಟಿಯಾಗಿ ಹೇಳುವಂಥ ಒಂದು ಶಕ್ತಿ ಇದ್ದರೆ ಅದು ಡಾಕ್ಟರ್ ಕೇಶವ್ ಕುರ್ಸೆ ಅವರಿಗೆ. ನಾನು ಅವರನ್ನು ಕನಿಷ್ಠ ಒಂದು 25 ವರ್ಷಗಳಿಂದ ಬಲ್ಲೆ. ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸುಸ್ಥಿರ ಅಭಿವೃದ್ಧಿಯ ಭವಿಷ್ಯದ ಮಾದರಿಗಳ ಬಗ್ಗೆ ತಮ್ಮ ವಿಚಾರವನ್ನು ನಮಗೆ ತಿಳಿಲಿಕ್ಕಿದ್ದಾರೆ. ಅವರು ನಾನು ನಮ್ಮೆಲ್ಲ ಸಂಘಟನೆ ಪರವಾಗಿ ಆತ್ಮೀಯವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿ ಕೊಳ್ಳ, ಕಾನು, ಕಾಡು ಇವೆಲ್ಲ ನದಿ, ಕೆರೆ ಏನಿದ್ರೂ ನಮ್ಮ ನೆನಪು ಬರೋದು, ಇದೆಲ್ಲ ಸಂಗತಿ ನೆನಪು ಬಂದಾಗ ನಮ್ಮ ನೆನಪು ಬರೋದು ಶಿವಾನಂದ ಕಳವೆ. ಶಿವಾನಂದ ಕಳವೆ ಬದುಕು ಪೂರ್ತಿ ಪರಿಸರದ ಬದುಕು, ನೀರಿನ ಮಧ್ಯೆ ಬದುಕು, ಕಾಡಿನ ಮಧ್ಯೆ ಬದುಕು, ಅದೆಲ್ಲ ನಮಗೆಲ್ಲ ಗೊತ್ತಿದೆ. ಅವರು ಬುಕಾನಿನ ಪ್ರವಾಸ ಮಾಡಿದರು, ಅದ್ರಲ್ಲಿ ನಾವೆಲ್ಲ, ನಾನು ಕೂಡ ತೊಡ್ಕೊಂಡು ನಾವೆಲ್ಲ ತೊಡ್ಕೊಂಡಿದ್ದೇವೆ. ಅಂಥ ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಜಿಲ್ಲೆಯ ಒಂದು ಪರಿಸರದ ವಿಚಾರದಲ್ಲಿ ಯಾವ ರೀತಿ ದಿಟ್ಟವಾಗಿ ನಡ್ಕೊಂಡು ತನ್ನ ವಿಚಾರವನ್ನು ತಿಳಿಸ್ತಾ ಬಂದರೆ ನಮಗೆಲ್ಲ ಗೊತ್ತಿದೆ. ಇಲ್ಲೂ ಕೂಡ ಇವತ್ತು ಅವರಿಂದ ಒಂದು ವನ್ಯಜೀವಿ ಸಂಘರ್ಷ ಹಾಗೂ ಕೃಷಿ ಪ್ರಸ್ತುತತೆಯ ವಿಷಯ ಅದು. ಹಾಗಾಗಿ ಅದನ್ನು ಕೂಡ ಅವರು ಮಂಡಿಸಲಿಕ್ಕಿದ್ದಾರೆ. ಅವರನ್ನು ಕೂಡ ನಾನು ನಮ್ಮೆಲ್ಲ ಸಾಹಿತ್ಯ ಪರಿಷತ್ತು ಮತ್ತು ರಂಗ ಸಮೂಹದ ಪರವಾಗಿ ಭಾಳ ಆತ್ಮೀಯವಾಗಿ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಜೊತೆ ಈಗಾಗಲೇ ನಾನು ಹೇಳಿದಾಗೆ ಕರ್ನಾಟಕ ವಾಣಿಜ್ಯ ತೆರಿಗೆಗಳ ಇಲಾಖೆಯ ಉಪ ಆಯುಕ್ತೆ ಸಹನಾ ಬಾಳ್ಕಲ್, ನಾನು ಮತ್ತೆ ಅವ್ರ ಬಗ್ಗೆ ಹೇಳೋದಿಲ್ಲ. ಅತ್ಯಂತ ಪ್ರತಿಭಾನ್ವಿತೆ, ಯಲ್ಲಾಪುರದಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಮ್ಮಲ್ಲೆಲ್ಲ ಹೆಸರು ಮಾಡಿಕೊಂಡು ಈಗ ಒಂದು ಉನ್ನತವಾದಂಥ ಸ್ಥಾನದಲ್ಲಿದ್ದಾರೆ. ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಗೌರವ ಉಪಸ್ಥಿತಿದ್ದಾರೆ. ಅವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ACF Himavati ಭಟ್ರವರು ಎಲ್ಲಿ ಯಾವುದೇ ರೀತಿಯಂಥ ಒಂದು ಕಾಡಿನ ರಕ್ಷಣೆ ಬಂದಾಗ ಮುಂಚೂಣಿರುವಂಥ ಒಂದು ಮಹಿಳೆಯಾಗಿ, ದಿಟ್ಟ ಮಹಿಳೆಯಾಗಿ ಇವತ್ತು ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರ ಮೆಚ್ಚುಗೆಗೂ ಕೂಡ ಪಾತ್ರರಾಗಿದ್ದಾರೆ. ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ನಮಗೆ ತುಂಬ ಸಂತೋಷ. ಅವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಹಿರಿಯರು, ಸಂಕಲ್ಪ ಸಂಸ್ಥೆಯ ಅಧ್ಯಕ್ಷರು, ಅವ್ರ ಬಗ್ಗೆ ನಾನು ಏನು ಹೇಳೋದು ಬೇಡ. ಅವರು ಹೇಳ್ತಾರೆ, ನನ್ನ ಕಾಲು ಗಟ್ಟಿ ಇಲ್ಲ, ತಲೆ ಸರಿ ಇದೆ, ತಲೆ ಗಟ್ಟಿ ಇದೆ ಅಂತ ಹೇಳ್ಕೊಂಡು ಅದನ್ನೆಲ್ಲ ಅವರು ಇಲ್ಲಿ ನಮಗೆ ಕಾಣಿಸ್ಲಿಕ್ಕಿದ್ದಾರೆ. ಗೊತ್ತಿದೆ ನಮಗೆ, ನಾವು ತುಂಬ ವರ್ಷಗಳಿಂದ ಯಾವುದೇ ವಿಚಾರ ಇದ್ದರೂ ಕೂಡ ನಾವು ಪ್ರಮೋದರನ್ನು ಬಿಟ್ಟು ಹೋಗಿದ್ದಿಲ್ಲ. ಈ ಎಲ್ಲ ಅನೇಕ ಜಿಲ್ಲೆಯ ಹೋರಾಟ, ಪರಿಸರ, ಇನ್ನು ಬೇರೆ ಬೇರೆ ಸಂಗತಿಗಳಲ್ಲಿ ಪ್ರಮೋದರ ಹೆಸರು ಅಚ್ಚಳಿದೇ ಇದೆ. ಅವರು ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರ ಜೊತೆಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಕಾರ್ಯಕ್ರಮ ಚೆಂದಗಾಣಿಸ್ಕೊಡ್ಬೇಕು ಅಂತ ಸಂಗತಿಯನ್ನು ನಾನು ಅವರ ಹತ್ರ ಪ್ರಸ್ತಾಪ ಇಟ್ಟಾಗ ಅವರು ಖುಷಿಯಿಂದ ಈ ಇಬ್ಬರು ಮಕ್ಕಳ ಕಾರ್ಯಕ್ರಮ ಉಳಿಲೇಬೇಕು ಹೇಳುವಂಥ ಒಂದು ಆಶೆ ಇಟ್ಕೊಂಡು ಇವತ್ತು ಅಧ್ಯಕ್ಷತೆ ವಹಿಸಿಕೊಂಡು ಇಲ್ಲಿದ್ದಾರೆ. ಅವರನ್ನು ನಾನು ಭಾಳ ಪ್ರೀತಿಪೂರ್ವಕವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿ ಇವತ್ತು ನಮ್ಮ ನಿಮ್ಮೆಲ್ಲರ ಅಭಿನಂದನೆಗೆ ಪಾತ್ರ ಆಗ್ತಕ್ಕಂಥ ಸುಚೇತ್ ಬಾಳ್ಕಲ್, ಬಾಳ್ಕಲ್, ಮಂಚಿಕೆರೆಯ ಬಾಳ್ಕಲ್ ಆ ಹೆಸರನ್ನು ಇವತ್ತು ದೇಶ ಮಟ್ಟಕ್ಕೆ ಒಯ್ದಿರುವಂಥ ಒಬ್ಬ ಬಾಲಕ, ಸಣ್ಣ ಹುಡುಗ ಅಂತ ಹೇಳ್ಬೋದು. ಆದರೆ ಅವನ ಆ ವಿದ್ಯೆ ಮತ್ತು ಆ ಹುದ್ದೆ ಇವತ್ತು ನಮ್ಮ ಇಡೀ ಜಿಲ್ಲೆಯಲ್ಲಿ ನಾವು ಗುರುತಿಸುವಂಥದ್ದು. ಒಬ್ಬ ರಾಷ್ಟ್ರದ 30ನೇ ರ್ಯಾಂಕನ್ನು ಪಡೆದಂಥ ವ್ಯಕ್ತಿ ಆತ ಆ IFSನಲ್ಲಿ. ಹಾಗಾಗಿ ಇವತ್ತು ಇಡೀ ರಾಷ್ಟ್ರದಲ್ಲೇ ಅವನ ಒಂದು ಹೆಸರು ಉಲ್ಲೇಖವಾಗಿದೆ. ಕೇಂದ್ರದ ಅರಣ್ಯ ಮಂತ್ರಿಗಳನ್ನು ಕೂಡ ಪ್ರಶಂಸೆಗೆ ಪಾತ್ರ, ಪರಿಸರ ಮಂತ್ರಿಗಳನ್ನು ಕೂಡ ಪ್ರಶಂಸೆಗೆ ಪಾತ್ರರಾಗಿ ಇವತ್ತು ತಮಿಳುನಾಡಿನಲ್ಲಿ ಅವರಿಗೆ ಪ್ಲೇಸ್ಮೆಂಟ್ ಆಗಿದೆ. ಡೆಹ್ರಾಡೂನಲ್ಲಿ ಅವರಿಗೆ ಅದರ 1 ವರ್ಷದ 2 ವರ್ಷದ ಅವರಿಗೆ ಟ್ರೈನಿಂಗ್ ಇರ್ತದೆ. ಅದರಲ್ಲಿ ಅವರು ಆ ಕೆಲಸವನ್ನು ಈಗ ಮಾಡ್ತಾ ಇದ್ದಾರೆ. ಒಬ್ಬ ತಂದೆ ಯಾವ ರೀತಿ ಕೆಲಸ ತಮಗೆಲ್ಲ ಗೊತ್ತಿದೆ, ಅಕ್ಕ ಯಾವ ರೀತಿ ಪರಿಸರ ಇದೆಲ್ಲ ಕೆಲಸ ಮಾಡಿ ಗೊತ್ತಿದೆ. ಅದೇ ರೀತಿ ತಮ್ಮನೂ ಕೂಡ ಅದೇ ಒಂದು ರಂಗದಲ್ಲಿ ಯಾವುದು IT BT ಇನ್ಯಾವುದಕ್ಕೂ ಹೋಗದೆ ಆ ರಂಗದಲ್ಲಿ ಆತ ಹೋಗಿ ಒಂದು ನಮ್ಮ ಜಿಲ್ಲೆಯ ಕೀರ್ತಿಗೆ ವಿಶೇಷವಾಗಿ ನಮ್ಮ ತಂದಂಥ ವ್ಯಕ್ತಿ ಸುಚೇತ್ ಬಾಳ್ಕಲ್ ಅವರನ್ನು ನಾವು ಇವತ್ತು ನಮ್ಮೆಲ್ಲರ ಪರವಾಗಿ ಅಭಿನಂದಿಸಲಿಕ್ಕಿದ್ದೇವೆ. ಅವರನ್ನು ಕೂಡ ನಾನು ಬಹಳ ಆತ್ಮೀಯವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದ ಎರಡು ಕಣ್ಣುಗಳು ನಮ್ಮ ರಂಗಸಮೂಹದ ದುಂಡಿ ಭಟ್ರು, ನಮಗೆಲ್ಲ ಗೊತ್ತಿದೆ ಅವರ ಮಾತು ಅಂತಂದರೆ ಒಂದು ವಿಶೇಷವಾದಂಥ ತೂಕವುಳ್ಳದ್ದು. ಅವರು ಇವತ್ತು ನಮ್ಮ ಕಾರ್ಯಕ್ರಮದ ಒಟ್ಟಾರೆ ಅಭಿಪ್ರಾಯ ಮತ್ತು ಆಶಯ ಮಾತುಗಳನ್ನ ಆಡಬೇಕು ಅಂತ ನಾನು ಕೇಳಿಕೊಂಡಾಗ ಅದು ಒಪ್ಪಿಕೊಂಡು ಇವತ್ತು ವಿಶೇಷವಾಗಿ ಅಭಿನಂದನಾ ಮಾತನ್ನು ಆಡಲಿಕ್ಕಿದ್ದಾರೆ. ಅವರು ನಾನು ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಾನೀಗಾಗಲೇ ಹೇಳಿದಾಗೆ ಸುಬ್ರಹ್ಮಣ್ಯ ಭಟ್ರು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಿನ ಅಧ್ಯಕ್ಷರು, ಜೊತೆಗೆ ವಿದ್ವಾನರು ಕೂಡ ಹೌದು, ಉಪನ್ಯಾಸಕರಾಗಿ ನಿವೃತ್ತಿ ಹೊಂದಂಥವರು. ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ವಿಶೇಷವಾಗಿ ನಮ್ಮ ಸಂಘಟಕರು ಅವರನ್ನು ಕೂಡ ನಾನು ಬಹಳ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಅನೇಕರು ನಮಗೆ ಅನೇಕ ರೀತಿಯ ಶುಭ ಹಾರೈಕೆಗಳನ್ನ ಹೇಳಿದ್ದಾರೆ. ಈ ಕಾರ್ಯಕ್ರಮ ಮಾಡಬೇಕು, MR ಇರ್ಬೋದು, ಅಡಿಕೆ ಸಂಘದ RV ಇರ್ಬೋದು, ಇನ್ನು ನಮ್ಮ ಗಣಪತಿ ಮಾರಿಗೆ ಸುದರ್ಶನ ಸೇವಾ ಟ್ರಸ್ಟಿನ ಅಧ್ಯಕ್ಷರು, ಜೊತೆಗೆ ಬಾಲಾಜಿ ಪ್ರಿಂಟರ್ಸ್ನವರು, ಅದೇ ರೀತಿ ಇನ್ನೂ ಅನೇಕರು ಇದ್ದಾರೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಕೆಯನ್ನು ಹೇಳಿ ಈ ಕಾರ್ಯಕ್ರಮ ನಾವೆಲ್ಲ ತಾವುಗಳು ಇರ್ತೇವೆ ಅಂತ ಮಾತನಾಡಿದವರು ಎಲ್ಲರೂ ಕೂಡ ಉಪಸ್ಥಿತರಿದ್ದಾರೆ. ಅವರೆಲ್ಲರೂ ಕೂಡ ನಾನು ಒಂದೇ ಮಾತಿನಲ್ಲಿ ಸ್ವಾಗತ ಮಾಡಲಿಕ್ಕೆ ಬಯಸ್ತೇನೆ. ನಮ್ಮ RM Bhat, ದಿವಂಗತ RM ಭಟ್ರವರು ಪತ್ರಿಕೋದ್ಯಮದ ಮೂಲಕ, ಸಾಹಿತ್ಯ ಪರಿಷತ್ ಮೂಲಕ ನಮ್ಮೆಲ್ಲರ ಜೊತೆಗಿದ್ದವರು. ಈಗಲೂ ಕೂಡ ಅನೇಕ ಪತ್ರಕರ್ತರು ಅವ್ರ ಜೊತೆಯಿಂದ ಪತ್ರಕರ್ತರು ನಮ್ಮ ಜೊತೆ ಇದ್ದಾರೆ. ಇವತ್ತಿಲ್ಲಿ ನಮಗೆ ತುಂಬ ಸಂದರ್ಭಗಳಿಂದ ಕೂಡ ಈ ಎಲ್ಲ ಸಂಗತಿಗಳಿಗೆ ವಿಶೇಷವಾಗಿ ನಾನು ನಮ್ಮ ಎಲ್ಲ ಪತ್ರಕರ್ತರು ನಾವೆಲ್ಲ ಗಮನಿಸ್ತೇವೆ. ನಮ್ಮ ಪರಿಸರ, ನಮ್ಮ ಪ್ರಕೃತಿ, ನಮ್ಮದು ಈ ರೀತಿಯ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಥ ವಿಷಯಗಳು ಬಂದಾಗ, ನಮ್ಮ ತಾಲೂಕಿನ ವಿಷಯ ಬಂದಾಗ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದು ಒಳ್ಳೆ ರೀತಿಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅಂಥ ಪತ್ರಕರ್ತರು ನಮ್ಮ ಯಲ್ಲಾಪುರದವರು ಎಲ್ಲರೂ ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ನಾನು ಬಹಳ ಈ ಕಾರ್ಯಕ್ರಮದ ವತಿಯಿಂದ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನನ್ನ ಅತ್ಯಂತ ಪ್ರೀತಿಯ ಕರೆಗೆ ಅನೇಕರು ದೂರವಾಣಿ ಕರೆ ಇರ್ಬೋದು, ಅಥವಾ ನಾನು ಕೆಲವರನ್ನ ಮುಖತಃ ಭೇಟಿ ಮಾಡಿದ್ದೇನೆ. ಇನ್ನು ಅನೇಕರು ಅನೇಕ ನನ್ನ ಕಷ್ಟದ ನನ್ನ ನನ್ನ ಅನಾರೋಗ್ಯದ ಮಧ್ಯೆಯೂ ಕೂಡ ನಾನು ಕೆಲವರನ್ನ ಕೇಳಿಕೊಂಡಾಗ ಎಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ. ವಿಶೇಷವಾಗಿ ನನ್ನ ಕಳಕಳಿ ತಮಗೆಲ್ಲ ಗೊತ್ತಾಗಿದೆ. ಆರ್ ಎಂ ಭಟ್ರ ಒಂದು ಅವರ ಒಂದು ಆ ವ್ಯಕ್ತಿತ್ವ, ಅವರ ಹತ್ತಿರುವ ತುಡಿತ, ಅದೆಲ್ಲನೂ ಕೂಡ ನಾವು ಆಗಾಗ ಈ ರೀತಿಯ ಕಾರ್ಯಕ್ರಮದ ಮೂಲಕ ನಾವೆಲ್ಲ ಪರಸ್ಪರ ಆಗಬೇಕು ಅನ್ನೋಂಥದ್ದು ನಮ್ಮ ಅಪೇಕ್ಷೆ ಇತ್ತು. ಅದೇ ರೀತಿ ಇಲ್ಲಿ ಎಲ್ಲರೂ ಕೂಡ ಮಂಚಿಕೆರೆ ಭಾಗದಿರ್ಬೋದು, ಸಿರ್ಸಿಯಿಂದ ಅನೇಕರು ಇದ್ದಾರೆ. ಜೊತೆಗೆ ನಮ್ಮ Chetana Printers ಬಳಗದ ಹಿತೈಷಿಗಳು, ಆಪ್ತರು ಎಲ್ಲರೂ ಕೂಡ, ನಮ್ಮ ಎನ್ ಎಂ ಭಟ್ರು ಎಲ್ಲರೂ ಕೂಡ ಅನೇಕರು, ನಾನು ಹೆಸರು ಹೇಳೋದಿಲ್ಲ, ಎಲ್ಲರೂ ಕೂಡ ಇಲ್ಲಿ ಅಡಿಕೆ ವ್ಯಾಪಾರಸ್ಥರು, ಅಡಿಕೆ ವ್ಯಾಪಾರ ಸಂಘದ ಅಧ್ಯಕ್ಷರು ಎಲ್ಲರೂ ಕೂಡ ಇದ್ದಾರೆ. ಅವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ನಮಗೆ ನಾವು ಹೆಮ್ಮೆ ಪಡಬೇಕು, ಒಬ್ಬ ತಾಯಿ ಮಕ್ಕಳನ್ನು ಹೇಗೆ ಬೆಳೆಸ್ಬೋದು, ಮಕ್ಕಳನ್ನು ಚೆನ್ನಾಗಿ ಬೆಳೆಸಿದರೆ ಹೇಗೆ ಆಗ್ತಾರೆ ಅನ್ನೋದಕ್ಕೆ ನಮ್ಮ ಆರ್ ಎಂ ಭಟ್ರ ಮನೆಯವರಂಥ ಶ್ರೀಮತಿ ಅಕ್ಕ ಅದಕ್ಕೆ ಸಾಕ್ಷಿ. ಅವರು ಕೂಡ ಬೆಂಗಳೂರಲ್ಲಿದ್ದರೂ ಕೂಡ Yellapur ಸಂಬಂಧವನ್ನು ನಮ್ಮ ಚೇತನ ಪ್ರಿಂಟಿಂಗ್ ಪ್ರೆಸ್ನ ಮೂಲಕ ಅದನ್ನು ಇಟ್ಟುಕೊಂಡು ಆ ಕೆಲಸವನ್ನು ಮಾಡ್ತಾ ಅದನ್ನು ತಮ್ಮ ಮನೆಯವರು ನಡೆಸಂಥ ಕೆಲಸವನ್ನು ಮುಂದುವರಿಸ್ಕೊಂಡು ಮಾಡಿದಂಥ ಒಬ್ಬ ದಿಟ್ಟ ಮಹಿಳೆ. ಅವರು ಕೂಡ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ತಮ್ಮ ಬಳಗದ ಜೊತೆ ಉಪಸ್ಥಿತರಿದ್ದಾರೆ. ನಮಗೆ ಅತ್ಯಂತ ತುಂಬ ಸಂತೋಷ. ತಾಯಿಗೆ ಮಕ್ಕಳ ಈ ಅಭಿನಂದನೆಯ ಈ ಸನ್ಮಾನದ ಕ್ಷಣವನ್ನು ನೋಡುವಂಥ ಭಾಗ್ಯ ಅದು ಅವರಿಗೆ ಸಿಕ್ಕಿದೆ. ನಮಗೆ ತುಂಬ ಸಂತೋಷ. ಅವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿ ಅನೇಕರೆಲ್ಲರೂ ಇದ್ದೀರಿ, ನಾನು ಹೆಸರು ಹೇಳೋದಿಲ್ಲ, ನಾನು ಪ್ರತ್ಯೇಕವಾಗಿ ಹೇಳಲಿಕ್ಕೆ ಬಯಸೋದಿಲ್ಲ. ವಿಶೇಷವಾಗಿ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸಹಕಾರ ಸಹಾಯ ಕೊಟ್ಟಂಥ ಅಡಿಕೆ ವರ್ತಕರ ಸಂಘ ಮತ್ತು ಇನ್ನಿತರ ಎಲ್ಲ ಸಂಘ ಸಂಸ್ಥೆ, ನಮ್ಮ ಮಾಧ್ಯಮ ಒಳಗೆ ಎಲ್ಲರನ್ನೂ ಕೂಡ ಆತ್ಮೀಯವಾಗಿ ಸ್ವಾಗತಿಸಿ ಇವತ್ತಿನ ಕಾರ್ಯಕ್ರಮವನ್ನು DK ಓಂಕಾರರು ಬಹಳ ವ್ಯವಸ್ಥಿತ ರೀತಿಯಲ್ಲಿ ನಿರ್ವಹಣೆ ಮಾಡಲಿಕ್ಕಿದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸಿ ನನ್ನ ಸ್ವಾಗತ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್ವರನ್ನು ಸ್ವಾಗತಿಸಿದ Narasimha Satoddi ಅವರಿಗೂ ಕೂಡ ಪ್ರೀತಿಪೂರ್ವಕವಾದ ಸ್ವಾಗತಗಳು. ಈ ದಿನ ಈ ಸಭೆ ಒಂದು ವಿಶಿಷ್ಟವಾದ ವಿಚಾರಗಳನ್ನು ಒಳಗೊಂಡಿದೆ. ಒಂದು ಭವ್ಯವಾದ ಸಭೆ. ಕಾರಣ ಇಷ್ಟೇ, ಇಡೀ ಉತ್ತರ ಕನ್ನಡದ ಪ್ರಗತಿಯ ಕುರಿತು ಚಿಂತನೆ ಮಾಡಿದ, ಚರ್ಚೆ ಮಾಡಿದ ಹಿರಿಯರಿದ್ದಾರೆ. ಉತ್ತರ ಕನ್ನಡದ ಪ್ರಕೃತಿಯ ಕುರಿತು ಹೇಗೆ ಯೋಚಿಸಬೇಕು, ಹೇಗೆ ನಿರ್ಧಾರ ತಗೊಳ್ಬೇಕು ಅನ್ನುವ ಇಬ್ಬರು ಚಿಂತಕರಿದ್ದಾರೆ. ಅವರ ಪಕ್ಕದಲ್ಲಿ ಇಡೀ ಪ್ರಕೃತಿಯನ್ನು ಉಳಿಸ್ಕೊಳ್ಳೋದಕ್ಕೆ, ಅದರ ನಿರ್ವಹಣೆ ಹೇಗಾಗಬೇಕು ಎನ್ನುವುದಕ್ಕೆ ಬೇಕಾದ ಅಧಿಕಾರಿಗಳಿದ್ದಾರೆ.
ಜೊತೆಗೆ ಇಡೀ ಉತ್ತರ ಕನ್ನಡದ ಸಾಹಿತ್ಯ ಮತ್ತು ರಂಗಭೂಮಿ ಇದನ್ನು ಹೇಗೆ ನಡೆಸ್ಕೊಂಡು ಹೋಗಬೇಕು ಎನ್ನುವುದಕ್ಕೆ ಸೂತ್ರವನ್ನು ಹಿಡಿದ ಹಿರಿಯರಿದ್ದಾರೆ. ಈ ಎಲ್ಲರ ನಡುವೆ ಇಡೀ ಉತ್ತರ ಕನ್ನಡದ ಪ್ರಾತಿನಿಧಿಕವಾದ ಸಭೆಯಾಗಿ ಇದು ರೂಪುಗೊಳ್ತದೆ ಅನ್ನೋದು ನನ್ನ ಭಾವನೆ. ಇದರ ಜೊತೆಗೆ ಯಾರು ಮಾತಾಡಿದರೆ ಈ ನಾಡಿನ ಪ್ರಕೃತಿಯ ನಷ್ಟ ನಿಲ್ಲಲ್ಪಡ್ತದೋ, ಯಾರು ಚಿಂತನೆ ಮಾಡಿದರೆ ಇಡೀ ರಾಜ್ಯದ ಜನ ಕಾಳಜಿಯಿಂದ ಅದನ್ನು ಗ್ರಹಿಸ್ತಾರೋ ಅಂಥವರು ನಮ್ಮ ಜೊತೆಗಿದ್ದಾರೆ. ಒಗಟಾಗಿ ನಾನು ಮಾತಾಡೋದಿಲ್ಲ. ಕೈಗಾ ಸುತ್ತಮುತ್ತ ರಸ್ತೆ ಅಗಲೀಕರಣಕ್ಕೆ ಮರ ಕಡಿಬೇಕು ಅಂತ ಪ್ರಾರಂಭ ಆಯಿತು. ಅದನ್ನು ಆ ಕ್ಷಣಕ್ಕೆ ನಿಲ್ಲಿಸುವ ಹೋರಾಟಕ್ಕೆ ತೊಡಗಿಕೊಂಡವರು ಶಿವಾನಂದ ಕಳವೆಯವರು. ಜೊತೆಗೆ ಸಾಹಿತ್ಯಕ್ಕೆ ಸಂಬಂಧಪಟ್ಟು ಎಲ್ಲೇ ಓಡಾಡಲಿ ಮಧ್ಯಘಟ್ಟ ಓದಿದ್ದೀರಾ ಅಂತ ನಮ್ಮನ್ನು ಕೇಳ್ತಾರೆ. ನಾವು ಅದ್ರ ಬಗ್ಗೆ ಆಗಾಗ ಚರ್ಚೆ ಮಾಡ್ತೇವೆ. ತಾವು ಬರೆದ ಪುಸ್ತಕಗಳಿಂದ ಇಡೀ ನಾಡಿನಾದ್ಯಂತ ಪರಿಚಿತರು. ಅವರು ಇವತ್ತು ನಮ್ಮ ಜೊತೆಗೆ ಮಾತಾಡಬೇಕಾದ ವಿಷಯ ವನ್ಯಜೀವಿ ಸಂಘರ್ಷ, ಅವುಗಳ ಅಳಿವು ಉಳಿವು ಇತ್ಯಾದಿ. ಜೊತೆಗೆ ಕೃಷಿ, ಕೃಷಿಕರಿಗೂ ಮತ್ತು ವನ್ಯಜೀವಿಗಳಿಗೂ ಬಹಳ ಅವಿನಾ ಸಂಬಂಧ. ಅವರಿಲ್ಲದೇ ಇದ್ದರೆ ನಾವು ಬದುಕಲ್ಲ, ನಾವಿಲ್ಲದೆ ಇದ್ದರೆ ಅವ್ರು ಬದುಕಲ್ಲ. ನಾವು ಮತ್ತು ಅವರು ಹೋರಾಡ್ತಾನೆ ಬದುಕಬೇಕಾದವರು. ಈ ಸಂಘರ್ಷದ ಕುರಿತು ಶಿವಾನಂದ್ ಕಳವೆಯವರು ತಮ್ಮ ಉಪನ್ಯಾಸವನ್ನು, ಗೋಷ್ಠಿಯನ್ನು ನಡೆಸಿಕೊಡ್ಬೇಕು ಅಂತ ಪ್ರಾರ್ಥಿಸ್ತೇನೆ.